ಒಂದು ಬಿಟ್ಟು ಬಂಗಾರ ಕೊಟ್ರೂ ಗಿಣ್ಣು ಸಿಗುದಿಲ್ಲ, ಹೊನ್ನ ಕೊಟ್ಟರೆ ಗಿಣ್ಣು ಸಿಗುದಿಲ್ಲ. ಗಟ್ಟಿಗಿನ್ನ ಮಾಡ್ತಾನಂದ್ರೆ ಆಗುದು.
ಆಗು
ದೀಡ್ ಲೀಟ್ರ್ ಅದ.
ಹಾಲು ದೀಡ್ ಲೀಟರ್, ಒಂದೂವರೆ.
ಹಾಲು ಹಾಲು ದೀಡ್ ದೀಡ್ ಲೀಟ್ರ್ ಹಾಲ್ಕ ಒಂದು ಪೋನಾ ಕಿಲೋ ಬೆಲ್ಲ.
ಹಾಂ. ಒಳ್ಳೆ ಕೇಕ್ ಕೇಕ್ ಗತೆ ಕಾಣ್ತೈತಿ, ಪೂರ್ತಿ ಸೈಡೆಲ್ಲ ಬಿಟ್ಕೊಂಡೈತಿ, ಕೇಕ್ ಗತೆ ಕಾಣ್ತೈತಿ. ಇವತ್ತು ವಿಡಿಯೋ ಏನು ಮಾಡಕತ್ತೀವಿ ಅಂತಂದ್ರೆ ಗಿನ್ನ ಹೆಂಗೆ ಮಾಡೋದು. ನಮ್ಮ ಮನ್ಯಾಗ ನಿನ್ನೆ ಎಮ್ಮೆ ಇಳ್ದದ, ಎಮ್ಮಿದ ಗಿನ್ನ ಹೆಂಗೆ ಮಾಡೋದು. ಈಗ ನೀವು ಇದು ಅಂಗಡ್ಯಾಗ ಅಲ್ಲಿ ಇಲ್ಲಿ ಫುಡ್ಡಿಂಗ್ ಅಂತ ಸಿಗ್ತದ ನಿಮ್ಗೆ, ಮಿಲ್ಕ್ ಫುಡ್ಡಿಂಗ್ ಅಂತ ಅಂದ್ಬಿಟ್ಟು. ಅದೆಲ್ಲ ಎಷ್ಟು ನ್ಯಾಚುರಲ್ ಎಷ್ಟು ಪ್ಯೂರ್ ಏನು ಗೊತ್ತಿಲ್ಲ. ಒಟ್ಟು ಗಿನ್ನ ಅಂತ ಅಂತಾರ ಮಾರ್ ಈಗ ಮಲ್ಲೇಶ್ವರಂ ಬೆಂಗಳೂರದಾಗೆಲ್ಲ ಮಾರ್ತಾರಲ್ಲ, ಅದು ಎಷ್ಟು ನ್ಯಾಚುರಲ್ ಅದು ಏನು ಗೊತ್ತಿಲ್ಲ. ಬಟ್ ಈಗ ನಿಜವಾಗ್ಲೂ ಗಿನ್ನ ಹೆಂಗಿರ್ತದ, ಗಿನ್ನದ ಹಾಲು ಹೆಂಗಿರ್ತದ. ನಮ್ದು ನಿನ್ನೆ ಇವತ್ತು ಬೆಳಗ್ಗೆನ ಎಮ್ಮೆ ಇಳ್ದದ, ಎಮ್ಮೆ ಹಾಲಿನ ಗಿನ್ನ ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ನಮ್ಮ ಲೆಜೆಂಡ್ ಅಜ್ಜಿ ಹೇಳ್ತಾಳೆ, ಇವತ್ತು ತೋರಿಸ್ತಾಳೆ ಆಕಿ ಹೆಂಗೆ ಮಾಡೋದು ಹೆಂಗಿರ್ತದ ಅಂತ ಅಂದ್ಬಿಟ್ಟು. ಬರ್ರಿ ನೋಡೋಣ. ಈಗ ಇದು ನೋಡ್ರಿ, ಇದು ಗಿನ್ನದ ಹಾಲು ಸ್ವಲ್ಪ ಯೆಲ್ಲೋ ಕಲರ್ ಇರ್ತದ ಸೊ ನಾರ್ಮಲ್ ಹಾಲಿಗಿಂತ.
ಹಳದಿ ಹಳದಿ ಕಲರ್ ಇರ್ತದ.
ಹಾಂ, ಹಳದಿ ಕ ಯೆಲ್ಲೋ.
ಬೆಲ್ಲ ತಿರುವಾಡೋದು.
ಹ್ಞೂ, ಎಲ್ಲ ಬೆಲ್ಲ ತಿರುವಾಡೋದು.
ಬೆಲ್ಲ ಎಲ್ಲ ಸಣ್ಣ ಮಾಡಿ ಜಜ್ಜಿ ಎಲ್ಲ ಬೆಲ್ಲ ತಿರುವಾಡೋದು ಅದನ್ನ.
ಹಾಂ.
ತಿರುವ್ಯಾ ಆಮ್ಯಾಲ ಏಲಕ್ಕಿ ಹಾಕೋದು.
ಈಗ ಎಟ್ ಬೆ ಹಾಲು ಎಟ್ ಅದಾವು, ಬೆಲ್ಲ ಎಟ್ ಹಾಕಿದ್ರಿ?
ಹಾಲು ಒಂದು ದೀಡ್ ಲೀಟ್ರ್ ಅದಾವ.
ಹಾಲು ದೀಡ್ ಲೀಟರ್, ಒಂದೂವರೆ
ಹಾಲು ಹಾಲು ದೀಡ್ ದೀಡ್ ಲೀಟ್ರ್ ಹಾಲ್ಕ ಒಂದು ಪೋನಾ ಕಿಲೋ ಬೆಲ್ಲ ಹಾಕ್ಬೇಕು.
ಹಾಂ. ಪೌನಾ ಕಿಲೋ ಹೊತ್ತಲ್ಲ ಅಂದ್ರೆ ಮುಕ್ಕಾಲು ಕೆ ಜಿ, ಅಂದ್ರೆ ಒಂದು ಕಿಲೋ ಪಾವು ಕಿಲೋ ಕಡಿಮೆ.
ಹಾಂ ಹಾಂ ಕಡಿಮೆ.
ಹ್ಞೂ, ಅಷ್ಟು ಬೆಲ್ಲ ಹಾಕ್ಬೇಕು.
ಹಾಂ, ಹಾಕ್ಬೇಕು. ಏಲಕ್ಕಿ ಜಜ್ಜಿ ಹಾಕ್ಬೇಕು ಸಣ್ಣ ಪುಡಿ ಮಾಡಿ.
ಈ ಈಗ ಇದು ಹಾಲ ಈಗ ನೀ ನಿನ್ನಿದಿಲ್ಲಿದ ನಿನ್ನಿದ ಒಂದು ನಿನ್ನಿದ ಹಾಲ ಇವತ್ತು ಅಂದ್ರೆ ಇವತ್ತು ಬೆಳಗ್ಗೆ ಇಳ್ದದ ಎಮ್ಮೆ, ಬೆಳಗ್ಗೆ ಇಳ್ದದ ಎಮ್ಮೆ ಹಾಲು ಇದು ಇದು ಗಟ್ಟಿಗಿನ್ನ ಇದು ಇದು ಪೂರ್ತಿ ಗಟ್ಟಿಗಿನ್ನ ಅದ.
ಹಾಂ ಹಾಂ ಹಾಂ, ಬೆಳಿಗ್ಗೆ. ಹಾಂ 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 ಗಟ್ಟಿಗೆ ಹಾಂ, ಅದು ಅದು ತಿಳುಗಿಣ್ಣ.
ಮತ್ತು ನಾಳಿಂದ ಬಂತು ಅಂತಂದ್ರೆ ನಾಳಿಂದ ತಿಳುವು ಆಕ್ಕೈತೆ ಅದ.
ಇದು ಗಟ್ಟಿ ಆಗೋದಲ್ಲ.
ಗಟ್ಟಿ ಗಿಣ್ಣ ಆಗ್ಬೇಕಂತಂದ್ರೆ ಪೈಲಾ ದಿನದ ಹಾಲು ಅಟ್ಟೆ ಇರ.
ಪೈಲ ದಿನದ ಹಾಲು ಎರಡು ಎಳೆದು ಆಗ್ತೈತಿ.
ಹಾಂ ಹಾಂ, ಮತ್ತು ಬ್ಯಾ
ಎರಡು ಎಳೆದು ಆಗ್ತೈತಿ. ಮತ್ತು ಮರುದಿನ ಗಟ್ಟಿಗಿನ್ನ ಮಾಡ್ತಾನಂದ್ರೆ ಆಗೋದು ಹ್ಞೂ ಆಗೋದು.
ಆಗುದಿಲ್ಲ. ಈಗ ಅದ ಒಟ್ಟು ಗ ಪುಡಿಂಗ್ ಕೇಕ್ ಗತಕ್ಕೆ ಬರ್ಬೇಕತ್ತಲ್ಲ ಅಂದ್ರೆ ಎರಡು ಪೈಲಾ ದಿನದ ಅಷ್ಟ ಹಾಲು.
ಹಾಂ, ಪೈಲಾದಟ್ಟ ಎರಡು ಎರಡು ಎಳೆದು ಆಗ್ತೈತಿ.
ಹ್ಞೂ, ಉಳ್ಕೆ ದಿನದ್ದೆಲ್ಲ ತಿಳುವ.
ಉಳ್ಕೆದ್ದ ತಿಳು.
ಹ್ಞೂ
ಮುಂದೆ ಏಲಕ್ಕಿ ಹಾಕ್ಬೇಕು.
ಹ್ಞೂ, ಇದೆಲ್ಲ ಇದು ಬೆಲ್ಲನ ಕರಗು ಮಟ್ಟ ಎಲ್ಲ ತಿರ್ಗಾಡ ತಿರ್ಸಾಡ್ಬೇಕಿಲ್ಲ ಇದನ್ನ.
ಹಾಂ ಹಾಂ, ತಿರುಗಾಡಿ ಬೆಲ್ಲ ಎಲ್ಲ ಕರಗ್ಬೇಕದ.
ಹಾಂ,
ಬೆಲ್ಲ ಎಲ್ಲ ಕರಿದ ಬಳ ಕರಿದ ಬಳಕ ಏಲಕ್ಕಿ ಹಾಕೋದ. ಅದ್ರ ಕಸ ಕಸಕಸಿ ಹಾಕೋದ.
ಅದು ತಿರ್ಗಿ ಕರಗಲಿ ನಿಲ್ಲ, ಅದಕ್ಕೆ ಕರಗಲಿ ನಿಲ್ಲ, ಕರಗಲಿ ಕರ. ಈಗ ಆಯಿ ಇದನ್ನ ಹಾಲು ಈಗ ಹಿಂಡ್ಕೊಂಡ್ ಬರೋದ್ಕಲೆ ಕಾಶ್ ಇಟ್ಕೋಬೇಕು, ಕಾಶಿ ಇದು ಮಾಡಕ್ ಚಾಲೂ ಮಾಡ್ಬೇಕು ಏನ್ ಹಂಗ ಹಸಿ ಹಾಲ ಇದು ಮಾಡೋದ?
ಎಲ್ಲ ಈ ಥರ ಸಾಮಾನು ಹಾಕಿ ಬೆಲ್ಲ ಹಾಕಿ ಎಲ್ಲ ಇದನ್ನ ಕರಗಿಸಿ ಒಲಿ ಮ್ಯಾಲ.
ಹಂಗಲ್ಲ, ಈಗ ಎಮ್ಮೆ ಹಿಂಡ್ಕೊಂಡ್ ಬಂದೆ, ಎಮ್ಮೆ ಹಿಂಡ್ಕೊಂಡ್ ಬಂದು ನಿನ್ಗೆ ತಂದು ಇಟ್ಟಿದಿರಲ್ಲ ಹಾಲ, ಇವನ್ ಕಾಶಿ ಅಂತ ಬೆಲ್ಲ ಹಾಕೋದು ಏನ್ ಹಂಗ ಹಸಿ ಹಾಲಿಗೆ ಬೆಲ್ಲ ಹಾಕೋ?
ಹಾಂ ಹಾಂ ಹಂಗ ಹಸಿ ಹಾಕಿ ಬೆಲ್ಲ ಹಾಕೋದು.
ಹಸಿ ಹಾಲಿಗೆ ಬೆಲ್ಲ ಹಾಕಿ ಕರಗು ಮಟ್ಟ ತಿರ್ಸಾಡೋದು.
ಹಾಂ ಹಾಂ, ಇದನ್ನೆಲ್ಲ ಜೋಡ್ನ ಹಾಕಿ ಒಲಿ ಮ್ಯಾಲ ಇಡೋದು.
ಹ್ಮ್.
ಹಾ, ಈಗ ಈಗ ಎಲ್ಲ ಕರಿಗೈತಿ ಬೆಲ್ಲ ಕರಿತು.
ಅದ್ರ ದೌಡ್ ಬರೋದಿಲ್ಲ. ಹ್ಮ್ ಬೆಲ್ಲ ಎಲ್ಲ ಕರಿಗೈತಿ.
ಹ್ಮ್ ಈಗೇನ ಹಾಲು ಮತ್ತೆ ತೆಗ್ಯಾಕ ನಿಂತಿಲ್ಲ, ಅದನ್ನ ಯಾವ್ದ್ರ ಸಂಬಂಧ?
ಅಂದ್ರೆ ಯಾತ್ರ ಸಂಬಂಧ ಅಂದ್ರ ಭಾಳ ಹಾಲು ಅದು ಅಂದ್ರ ಇದು ಬೋಗಾಣಿ ಇದಾದ ಸಣ್ಣ ಅದು ಅಂದ್ರ ದಿಪ್ಪ ಆಗ್ತೈತಿ, ದೌಡ್ ಒಲಿ ಮೇಲೆ ತಿರುಗಿ ಬರೋದಿಲ್ಲ.
ಹಾ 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 ಹ್ಮ್
ಒಂದ್ ಸ್ವಲ್ಪ ತಿಳುವು ಆತಂದ್ರ ದೌಡ್ ಬರ್ತೈತಿ.
ಅಂದ್ರೆ ಇದನ್ನ ಹೈಟ್ ಜಾಸ್ತಿ ಇಡೋದಿಲ್ಲ, ಹಾಲ ಹಾಲು ಅಡಾಗ್ಲ ಆಗ್ಬೇಕ.
ಹಾ ಹಾಡಾಗ್ಲಾಗ್ಬೇಕು.
ಅಡಾಗ್ಲ ಆಯ್ತಂದ್ರ ಕೇಕ್ ಗತೆಗ್ ಬರ್ತೈತಿ, ಇಲ್ಲಿ ದಿಪ್ಪ ಆಯ್ತಂದ್ರ ಲಘು ಗಟ್ಟಿ ಆಗು ಇದಾಗುಲ್ಲ.
ಹಾ ಹಾ ಹಾ
ಹ್ಮ್ ಹ್ಮ್ ಅಂದ್ರೆ ಇದನ್ನ ಏನ್ ಮಾಡ್ಬೇಕು ಮಾಡೋರ, ಜರ ಅಡಾಗ್ಲ ಇಟ್ಕೋಬೇಕ.
ಹಾ ಇಟ್ಕೋಬೇಕು, ದೊಡ್ಡ ತಗೋಬೇಕು ತಗೋಬೇಕು.
ಬೋಗಾಣಿ ಪಾತ್ರೆ ಏನಿರ್ತೈತಿಲ್ಲ ಅಡಾಗ್ಲಿದ್ದು ತಗೋಬೇಕು ಜರ. ಅಂದ್ರ ನೀರ ಹಾಲು ಅಡಾಲ್ ಆಕೈತಿ, ಇಷ್ಟ ಇಷ್ಟ ಹೈಟ್ ನಿಮಗೆ ಕರೆಕ್ಟ್ ಕೇಕ್ ಗತೆಕ್ ಬರ್ತೈತಿ.
ಹಾ ಉಲ್ಲ ಊಟ ಬರ್ತೈತಿ.
ಹ್ಮ್ ಓಕೆ.
ಇದೇನದ?
ಈಗ ಬೆಲ್ಲ ಎಲ್ಲ ಕರಿಗೈತಿ, ಕರಿಗೈತಲ್ಲ.
ಕರೀತ.
ಈಗ ಇನ್ನೇನ್ ಇನ್ ಏನೇನ್ ಹಾಕೋದ್ ಹಾಕಾಯಿ.
ಹಾ ಇನ್ನು ಏಲಕ್ಕಿ ಹಾಕೋ.
ಹ್ಮ್ ಇದು ಏಲಕ್ಕಿ, ಏಲಕ್ಕಿ ಎಲ್ಲ ಏಲಕ್ಕಿ ಎಲ್ಲ ಕುಟ್ಟಿಟ್ಕೊಂಡೇವಿ ಇಲ್ಲಿ.
ಹಾ
ಇದು ಏಲಕ್ಕಿ ಹಾಕ್ಬೇಕು, ಅದ್ರಾಗಿಂದ ಹಾಕ್.
ಹ್ಞೂ ಹಾಕ್.
ಏಲಕ್ಕಿ ಏಲಕ್ಕಿ ಎಟ್ ಹಾಕೋದ?
ಏ ತಡಿ ಹಾಕ, ಅದಕ್ಕೆ ಬೇಕು ಮಾತ.
ಎಟ್ ಹಾಕೋದ ಏಲಕ್ಕಿ ಇದಕ್ಕ?
ಒಂದು ನಾಲ್ಕೈದು ಹಾಕ, ಒಂದು ಏಳೆಂಟು ಹಾಕ್ಬೇಕು, ಒಂದು ಎಂಟು ಒಂಬತ್ತು.
ನಾಲ್ಕೈದ? ಹಾಂ, ಒಂದ್ ಏಳೆಂಟು ಅಂದ್ರ ಒಂದ್ ಲೀಟ್ರ್ ಹಾಲಿಗೆ ಇದಾಟ ಒಂದ್ ಲೀಟ್ರ್ ಐತೆ ಹಚ್ಚೈತಿ.
ಹಾ ಏ ದೀಡ್ ಲೀಟ್ರ್.
ದೀಡ್ ಲೀಟ್ರ್ ಹಾಲಿಗೆ ಒಂದ್ ಎಂಟು ಒಂಬತ್ತು ಏಲಕ್ಕಿ ಹಾಕ್ಬೇಕು.
ಹಾಂ ಏಲಕ್ಕಿ. ಹಾಂ ಇದು ಕಸ್ಕಾಸಿ.
ಹ್ಮ್ ಆಮೇಲೆ ಮತ್ತೇನ ಕಸ್ಕಸಿ ಹಾಕ್ಬೇಕು.
ಹ್ಞೂ
ಕಸ್ಕಸಿ ಎಟ್ ಹಾಕೋದ? ಒಂದ್ ಎರಡ್ ಚಮಚ ಉಪ್ಪಿಟ್ಟು ತಿನ್ನೋ ಚಮಚಲೆ,
ಒಂದು ಹ್ಞೂ ಎರಡು ಚಮಚೆ.
ಒಂದ್ ಎರಡ್ ಚಮಚ ಉಪ್ಪಿಟ್ಟು ತಿನ್ನೋ ಚಮಚಲೆ ಎರಡು ಚಮಚದಷ್ಟು ಕಸ್ಕಸಿ ಕಸ್ಕಸಿ ಹಾಕಿ
ಹ್ಞೂ ಹಾಕ್ ಹಾಕ್. ಹ್ಞೂ ಹ್ಞೂ ಹಾಂ
ತಿರುಗಾಡೋದು ಇದನ್ನ. ಇದನ್ನ ಮಾ ಇದು ಆತಲ್ಲ, ಇನ್ನ ಇದನ್ನೇನು ಭಾಳ ತಿರುಗಾಡೋದಿಲ್ಲ.
ಹಾಂ ಇಲ್ಲ, ಇದು ಬೆಲ್ಲ ಕರೀತಂದ್ರೆ ಆತ.
ಹ್ಮ್ ಬೆಲ್ಲ ಕರಗಿದ್ರೆ ಮುಗೀತು.
ಹ್ಞೂ ಮುಗೀತು, ಬೆಲ್ಲ ಕರೀತು ಆತ.
ಓಕೆ. ಹ್ಮ್ ಇಟ್ಟ ಏನು ಭಾಳ ಏನು ದೊಡ್ಡ ಸ ಇದು ಎಲ್ಲ ಇದು.
ಇಲ್ಲ ಮಾ ಇದೇನು ದೊಡ್ಡ ಮಾ ಮಾದಾಗದಪ್ಪ.
ಹ್ಮ್ ಹ್ಮ್ ಒಟ್ಟು ಹಾಲು, ಬೆಲ್ಲ, ಕಸ್ಕಸಿ, ಏಲಕ್ಕಿ ಅಷ್ಟೆ.
ಏಲಕ್ಕಿ.
ಇದನ್ನ ಒಲಿ ಮೇಲೆ ಮಾಡಕ್ ಬರ್ತೈತಲ್ಲ, ಇದನ್ನ ಒಲಿ ಮೇಲೆ ಇಟ್ರೆ ಚಲೋ ಚಲೋ ಬರ್ತೈತಿ.
ಹಾಂ ಒಲಿ ಮೇಲೆ ಇಡೋದು. ಹಾಂ ಹಾಂ
ಹ್ಮ್ ಹೇಳ. ಈಗ ನಮ್ದು ಒಲಿ ಐತಿ, ಒಲಿ ಮೇಲೆ ಮಾಡದೇವು ನಾವು. ಒಲಿ ಮೇಲೆ ಮಾಡಿದ್ರೆ ಚಲೋ ಬರ್ತೈತಿ ಅಂತ ಹೇಳಕತ್ತಾರ ನಮ್ಮ ಆಯಿ. ಗ್ಯಾಸ್, ಹಾಂ, ಗ್ಯಾಸ್ ಮೇಲೆ ಮಾಡಂಗಿಲ್ಲ.
ಒಲಿ ಮೇಲೆ ಮಾಡೋದು ಅದನ್ನ, ಇದ್ರ ಮೇಲೆ ಮಾಡೋದಿಲ್ಲ, ಅದನ್ನ ಮಾಡೋದಿಲ್ಲ, ಗ್ಯಾಸ್ ಮೇಲೆ ಮಾಡೋದಿಲ್ಲ.
ಗ್ಯಾಸು ಐತಿ ಆದ್ರೆ ಗ್ಯಾಸ್ ಮೇಲೆ ಮಾಡಂಗಿಲ್ಲ.
ಅದು ಒಂದ ಕಡೆ ಉರಿ ಇದಾಗ್ತೈತಿ, ಇದು ಅಡಾಗಲ ಆಗ್ತೈತಿ.
ಹಾ, ಇದು ಕಿಚ್ ಮೇಲೆ ಮಾಡೋದೇನು ಉರಿ ಹಚ್ಚೋದ?
ಹಾ ಭಾಳ ಉರಿ ಹಚ್ಚೋದಿಲ್ಲ.
ಹಾ,
ಹಾ ಕಿಚ್ಚಿಲ್ದಾರ್ಕ ಹಾಕತನ್ನ ಇದು.
ಒಂದ್ ಸ್ವಲ್ಪ ಕಿಚ್, ಬರೀ ಕಿಚ್ ಮೇಲೆ ಮಾಡ್ಕೊಳ್ಳೋದು.
ಹಾ ಮಾಡ್ಕೊಳ್ಳೋದು.
ಓಕೆ. ಕಿಚ್ ಎಟ್ಟೊತ್ತು ಬಿಡೋದ ಇದನ್ನ
ಇದನ್ನ ಮ್ಯಾಲ ದಾರ ಗಟ್ಟಿ ಆಗೇ ಬರ್ತೈತಿ ಅದ ನೋಡ್ಕೋತಾರ.
ನೋಡ್ಕೋತಿರೋದ? ನೋಡ್ಕೋತಿರೋದು ಒಂದು ಹೆಚ್ಚ ಕಡಿಮೆ ಎಟ್ಟೊತ್ತ?
ಹ್ಮ್ ಹೆಚ್ಚ ಕಡಿಮೆ ಎಷ್ಟೊತ್ತಂದ್ರ ಒಂದು ಅರ್ಧ ತಾಸು ಬೇಕಲ್ಲ
ಹ್ಮ್ ಅರ್ಧ ತಾಸು ಬೇಕು. ಒಟ್ಟು ಕಿಚ್ಚ ಮಾಡೋದು, ಕಿಚ್ಚ ಮೇಲೆ ಇಟ್ಟು ಬಿಡೋದು, ಮ್ಯಾಲ ಮುಚ್ಚೋದ, ಮ್ಯಾಲ ಮುಚ್ಚಿ ಇಡಾಕ್ಬೇಕು.
ಇಟ್ಟು ಹ್ಞೂ ಮುಚ್ಚೋದ ಮುಚ್ಚಕ
ಮ್ಯಾಲ ಮುಚ್ಚಾಕ್ ತೊಗೊಂಬರ, ಮುಚ್ಚಾಕ್ ತೊಗೊಂಬ.
ಒಂದ್ ಸ್ವಲ್ಪ ಉರಿ ಹೈತ್ರ ನಡೀತೀರ, ಭಾಳ ಉರಿ ಹೈತ್ರ ಬುಡಕ್ ಹೊತ್ತೈತಿ.
ಈಗ ಅಂದ್ರೆ ಸ್ಟಾರ್ಟಿಂಗ್ ಹಾಲು ಒಂದಿಟ್ಟು ಬೆಚ್ಚಗಾಗೋ ಮಟ್ಟ ಒಂದಿಟ್ಟು ಉರಿ ಹಚ್ಕೊಳ್ಳೋದ. ಹಾಲು ಬೆಚ್ಚಗಾದ ನಂತರ ಹಾ ಪೂರ್ತಿ ಕಿ ಭಾಳ ಕಿಚ್ಚಿದ್ರ ಬ್ಯಾಡಕ್ಕೆ ಉರಿ ಹಚ್ಚೋದು.
ಮತ್ ಬ ಜಗ ಜಗ ಕಿತ್ತಿತ್ತು ಉರಿ ಹತ್ತೋದ್ ಗದ್ದೆ. ಭಾಳ ಕಿತ್ತಂದ್ರ ಉರಿನ ಹತ್ತೋದಲ್ಲ, ಅದ್ರ ಮ್ಯಾಲ ಬರ್ತೈತಿ.
ಹ್ಮ್ ಇಲ್ಲ ಉ- ಕಿಚ್ಚಲ್ಲ ಅಂತಂದ್ರೆ ಒಂದಿಟ್ಟು ಪೈಲಾಕ್ ಒಂದಿಟ್ಟು ಉರಿ ಹಚ್ಚೋದು, ಕಿಚ್ಚಾಗೋದ್ಕಲೆ ಬಿಡೋದು. ಬರಬರ. ಓಕೆ, ಈಗ ತಯಾರಾದ್ಮೇಲೆ ತೋರ್ಸೋಣ ಆಮೇಲೆ.
ಹಾಂ, ತಯಾರಾದ್ಮೇಲೆ ತೋರ್ಸು.
ಓಕೆ, ಈಗ ಸ್ವಲ್ಪ ಹೊತ್ತು ಆಗೈತೆ, ಒಂದು ಹದಿನೈದು ನಿಮಿಷ ಆಗೈತೆ.
ಹಾಂ ಹಾಂ
ಇದ ಇದು ನೀರು ಬಂದಿದ್ಲ ಬೆಲ್ಲದಾಗಿ.
ಹಾಂ ಬೆಲ್ಲದ ನೀರು ಭಾಳ, ಬೆಲ್ಲ ಭಾಳ ಆಗಿತ್ತಂದ್ರೆ ನೀರು ಬಿಡ್ತೈತಿ.
ಹಾಂ
ನೀರು ಬಿಟ್ರೆ ಅದನ್ನ ನೀರು ತೆಗಿಬೇಕು ಬಸದ.
ಹಾಂ
ಬಸದ್ ತೆಗೆದ ಬಳಿಕ ಅದು ಒಂದು ಒಂದು ಹತ್ತು ಮಿನಿಟ್ ಮಾತ್ರ ಒಲೆ ಮೇಲೆ ಇಡೋದ, ಅದನ್ನು ಇಳಿಸಿ ಬಿಡೋದ.
ಈಗ ನೀರು ಹೆಚ್ಚ.
ಕೈಗೆ ಬೈಟಿಗೆ ಹತ್ತಬಾರ್ದು ಅದು.
ಹಾಂ
ಹಿಂಗೆ ಬಟ್ಟೆ ಎದ್ದು ನೋಡ್ರಿ ಬೈಟಿಗೆ ಹತ್ತಬಾರ್ದು.
ಹ್ಞೂ
ಆ ಬೈಟಿಗೆ ಹತ್ತದಂಗೆ ಆದ ಬಳಿಕ ಅದನ್ನು ಇಳಿಸಿ ಬಿಡೋದು.
ಈಗ ನೀ ಬೆಲ್ಲದ ನೀರು ಹೆಚ್ಚದಂಗೆ ಹಿಂಗೆ ನೀರು ಬಿಡ್ತಂದ್ರೆ ಅದನ್ನ ಕಾಯೋದಿಲ್ಲ ಅಲ್ಲಿ.
ಆ ಬಸದ್ ತೆಗಿಯೋದು, ಕಾಯೋದಿಲ್ಲ ಅದ್ರಾಗ.
ಹ್ಞೂ
ಹಾಂ, ಅದನ್ನು ಕಾ ಅದನ್ನು ಅದನ್ನು ಕಾದ್ರೆ ಮತ್ತೆ ಅದು ಹೊತ್ತಾಕ ಹಿಡಿತೈತಿ ಬುಡಕ್ಕೆ.
ಹಾಂ ತೆಗೆದು ಬಿಡೋದ.
ಅದನ್ನು ತೆಗೆದು ಬಿಡೋದು ನೀರು. ಆ ಬೆಲ್ಲ ಆ ಬೆಲ್ಲದ ನೀರ ಬಿಟ್ಟಿರ್ತೈತಿ ಅದು.
ಹಾಂ
ಆದ್ರೆ ಹಾಲಿನ ನೀರು ಅಲ್ಲ ಅದು.
ಹಾಂ
ಹಾಲನ್ಕ ಹಾಲಿನ್ಯಾಗ ಒಂದು ಹನಿ ಕೈ ತೊಳ್ಕೊಂಡ್ ಸುದೇಕ್ ನೀರು ಹಾಕೋದಿಲ್ಲ.
ಹ್ಞೂ ಅದು ಏನು ಎಮ್ಮೆ.
ಹಾಲೇನು ಅಚ್ಚುಕ್ ಹಾಲು ಇರ್ತಾವಲ್ಲ, ಅಚ್ಚುಕ್ ಹಾಲು ಅದನ್ನೆಲ್ಲ ಹಾಕಿ ಕಲಸಿ ಒಲೆ ಮಾಡಿಡೋದು.
ಹ್ಞೂ ಈಗ ಎಮ್ಮೆ ಹಿಂಡ್ಕೊಂಡ್ ಬರೋದ್ಕಲೆ ಅದನ್ನ.
ಹಾಂ, ಒಟ್ಟು ನೀರನ್ನು ತೋರಿಸೋದಿಲ್ಲ ಅದಕ್ಕೆ ಒಟ್ಟು.
ಹಾಂ ಹ್ಞೂ ಈಗ ಅದನ್ನ ಬಸಿತಿ.
ಹಾಂ ಹಾಂ ಇನ್ನೊಂದಿಟ ಇರಲಿ, ಇನ್ನೊಂದಿಟ ಇರಲಿ.
ಹಾಂ
ಇದ್ದ ಬಳಿಕ ಅದು ಪೂರ ಗಟ್ಟಿ ಆಗೈತಿ ಅಂದ್ರೆ ಈ ಈ ಬಟ್ಟೆ ಎದ್ದು ನೋಡೋದು ಇದನ್ನು.
ಹ್ಞೂ
ಈ ಬಟ್ಟೆ ಹಿಂಗೆ ಎದ್ದು ನೋಡಿದು ಇದು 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 ಬೈಟಿಗೆ ಹತ್ತಬಾರ್ದು ಅದು.
ಹ್ಞೂ ಬಟ್ಟಿಗೆ ಹತ್ತಬಾರ್ದು.
ಬೈಟಿಗೆ ಹತ್ತದಂಗೆ ಆದ ಬಳಿಕ ಅವ್ನು ಬೈಸೋದು.
ಹ್ಞೂ
ಬಸೋದು ಒಂದು ಹತ್ತು ಮಿನಿಟ್ ಒಲೆ ಮೇಲೆ ಇಡೋದ, ಇಳಿಸಿ ಬಿಡೋದ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹಂಗೆ ಮಾಡೋದು.
ಹ್ಞೂ
ಮತ್ತು ಇದು ಗಿಣ್ಣು ಏನಪ್ಪ ಅಂದ್ರೆ ಈಗ ರೊಕ್ಕ ಒಂದು ಲಾಕ್ ಕೊಟ್ಟು ಯಾಕೆ ಎಮ್ಮೆ ತೊಗೋತಾರಂದ್ರೆ ಗಿಣ್ಣ ಉಣ್ಣೋದಕ್ಕಾಗಿ ಎಮ್ಮೆ ತೊಗೊಂಡಿರ್ತಾರೆ ಅವ್ರು.
ಹ್ಞೂ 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 ಹ್ಞೂ
ಹಾಂ, ಈ ಗಿಣ್ಣ ಗಿಣ್ಣ ಏನು ಹಗಲೆಲ್ಲ ಸಿಗೋದಿಲ್ಲ ಇದು.
ಹ್ಞೂ
ಯಾವಾಗ ಎಮ್ಮೆ ಈತಾವಲ್ಲ ಆಗಟ್ಟೆ ಗಿಣ್ಣು ಸಿಗ್ತೈತಿ ಅದು.
ಹ್ಞೂ
ಅದಕ್ಕೆ ಒಂದು ಬಿಟ್ಟು ಬಂಗಾರ ಕೊಟ್ರೂ ಗಿಣ್ಣು ಸಿಗೋದಿಲ್ಲ, ಹೊಣ್ಣ ಕೊಟ್ಟರೆ ಗಿಣ್ಣು ಸಿಗೋದಿಲ್ಲ.
ಹ್ಞೂ ನೀವು ಮೊದ್ಲೇ ಮೊದಲೇ ಎಟ್ಟದ್ದು ಏನಿದ್ದು ನಮಗೆಲ್ಲ.
ಹಾಂ, ಹೇ ನಮ್ಮ ಮಾಸ ಐದಾರು ಇದ್ವು ಎಮ್ಮಿಗಳಾಗ.
ಹ್ಞೂ
ಹಾಂ, ಯಾವಾಗೆಲ್ಲ ನಮ್ಮ ಮನ್ಯಾಗ ಹೈನ್ ತಪ್ಪೇ ಇಲ್ಲ.
ಹ್ಞೂ
ಹಾಂ,
ಈಗೂ ಅದಾವಲ್ಲ ಇದಾರ ಮೊದಲ ಅಲ್ಲಿ ನಮ್ಮ ಹಳ್ಳಿ ಊರಾಗಿದ್ದಾಗ.
ಈಗೂ ಹಳ್ಳಿ ಊರಾಗೂ ಹೈನ್ ತೆಪ್ಪೇ ಇಲ್ಲ. ನಮ್ಮ ಅಯ್ಯ ನಮ್ಮ ಐತಿ ಡ್ಯಾಮ್ಗೆ ಹಾಲು ಮಾರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹಾಲು ಮೊಸರು ಮಾರ್ತಾಳೆ ಆಕೆ.
ಹಾಂ
ಹಾಂ, ಆ ಟೈಮ್ಗಳು ಆಗಿನ ಟೈಮ್ ಈಗ ಇಲ್ಲಿ ಗುಡ್ದಾಗ ಹಿಂಡೋದಿಲ್ಲ.
ಹ್ಞೂ
ಆಗ ನಾ ಆರಾರು ಲೀಟ್ರ ಏಳು ಏಳು ಲೀಟ್ರ್ ಹಾಲು ಹಿಂಡು ಹಿಂಡ್ತಿದ್ವು ಅಲ್ಲಿ ಹಳ್ಳಿ ಊರಾಗ.
ಹ್ಞೂ ಹ್ಞೂ
ಅಲ್ಲಿ ಮೇವು ಅಂಥದ್ದು, ಇಲ್ಲಿ ಮೇವು ಅಂಥದ್ದು ಚಲೋ ಇಲ್ಲ. ಇಲ್ಲಿ ದನ ಭಾಳ ಹಿಂಡೋದಿಲ್ಲ.
ಹ್ಞೂ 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 ಓಕೆ.
ಅಲ್ಲಿ ಕಲ್ಲು ತುಳಿತಿರಕ್ಕೆಲ್ಲ, ಇಲ್ಲಿ ಕಲ್ಲು ತುಳಿತಾವೆ. ಹ್ಞೂ ಹೆಂಗೆ
ಉರಿ ಇಟ್ಟ ಇರ್ಬೇಕು ಹೇಳಿ ಈಗೇನ ಅಟ ಸಣ್ಣ ಒಂದು ಇಟ್ಟ.
ಹ್ಞೂ, ಉರಿ ಭಾಳ ಇರೋದಿಲ್ಲ. ಹಾಂ, ಸಣ್ಣ ದುನು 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 ಉರಿ ಇರೋದ. ಮತ್ತು ಕಿಚ್ಚು ಭಾಳ ಇತ್ತಂದ್ರೆ ಉರಿ ಹಚ್ಚೋದೇನು ಗರ್ದಿಲ್ಲ.
ಹ್ಞೂ ಈಗ ಎಷ್ಟೊತ್ತಾತ ಈಗ ನೆಟ್ಟ?
ಹ್ಞೂ, ಇದನ್ನಿಟ್ಟು ಒಂದು ಏ ಇಪ್ಪತ್ತು ನಿಮಿಷ ಹೆಚ್ಚಾಗೈತಿ.
ಇಪ್ಪತ್ತು ನಿಮಿಷ ಆತು, ಹೆಚ್ಚಾಗೈತಿ.
ಹ್ಞೂ, ಒಂದು ಒಂದು ಒಬ್ರು ಉಣ್ಣೋಕ್ಕಿಂತ ಮೊದಲು ಮೊದಲು ಒಟ್ಟು ಒಂದು ಅರ್ಧ ತಾಸು ನೋಡಿ ಬಂದೈತಿ.
ಅರ್ಧ ತಾಸು ಆಗೈತಿ ಈಗ. ಹ್ಞೂ ಇನ್ನು ಒಟ್ಟು ಇನ್ನೂ ಬಂದೈತಿ ಇನ್ನು. ಹ್ಞೂ
ಹಾಂ, ಇನ್ನು ಇನ್ನು ಬಂದ ಬಂದೈತೆ ಅದು.
ಹಾಂ ಇನ್ನು ಬಸ್ ತೆಗಿ ತೆಗೆದ್ಮೇಲೆ ಒಂದು ಹತ್ತು ನಿಮಿಷ ಇಡೋದು.
ಹಾಂ ಹಾಂ, ಇಡೋದು.
ಇದು ಬೆಲ್ಲದ ನೀರು ಅಷ್ಟೇ ಇದು.
ಅದು ಬೆಲ್ಲದ ನೀರು ಅಟ್ಟ ಐತಿ ಈಗ, ಅದ್ರಾಗ ಏನು ನೀರು ಹಾಕಿರೋದಿಲ್ಲ ಏನಿಲ್ಲ.
ಹ್ಞೂ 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 ಓಕೆ.
ಹ್ಞೂ, ಒಟ್ಟು ಹಾ ಹಸುಕ್ ಹಾಲು ಅಟ್ಟ ಇಡೋದು.
ಹ್ಞೂ
ಹ್ಞೂ, ಬಸನಲ್ವಾ?
ಹ್ಞೂ ಬಸಿರ್ಲ ನೋಡಿ, ಇದು ನೀರು, ಇದು ಬೆಲ್ಲದ ನೀರು ಐತೆ ಅದಲ್ಲ.
ಹ್ಞೂ, ಹಾಂ, ಬೆಲ್ಲದ ನೀರು ನೋಡೋದು.
ಹ್ಞೂ ಹ್ಞೂ ಓಕೆ
ಹಾಂ, ಇದನ್ನು ಹಿಡಿ ಬರಕಟ ಬಿದೋತು. ಬೆಲ್ಲದ ನೀರು ಹೆಂಗೆ ಬೀಳ್ತೈತಿ ನೋಡ್ದ, ಇದು ಬೆಲ್ಲದ ನೀರು ನೋಡೋದು.
ಓಕೆ.
ಆದ್ರೆ ಬೆಲ್ಲದ ನೀರು ಬೀಳ್ತೈತಿ ಕರೆ, ಆದ್ರೆ ಗಿಣ್ಣು ಬೀಳ್ತೈತಿ ಅನ್ ನೋಡು.
ಹ್ಞೂ
ಹಾಂ, ಗಿಣ್ಣು ದ ಗಿಣ್ಣಿಗೆ ದಕ್ಕಿ ಹತ್ತೈತಿ ಇಲ್ಲ, ಬ್ಯಾ ನೀರಟ್ಟ ಬೀಳ್ತೈತಿ.
ಇಲ್ಲ. ಹ್ಞೂ ಏನು ಹಂಗೆ?
ಇದು ಹಂಗೆ ಇರ್ತೈತಿ ಅದು. ಹಾಂ, ಇದು ಹಂಗೆ ಇರ್ತೈತಿ. ಇದನ್ನು ಬ್ಯಾ ನೀರು ಬಸದ ಬಳಕ ಅದನ್ನು ಮತ್ತೊಂದಿಟ್ಟು ಒಲೆ ಮೇಲೆ ಮುಗುಳಾಕಿ ಇಡೋದ, ಇಳಿಸಿ ಬಿಡೋದ.
ಹ್ಞೂ ಹ್ಞೂ ಓಕೆ.
ಹಾಂ, ಈಗ ಮೂರು ತಸ್ಮಿ ಇಳಿಸೀನಿ ಈಗ ನಾ.
ಹ್ಞೂ
ಒಂದಿಟ್ಟು ಹಿಡಿಯಾಕ ಗಿನ್ನ ಇತ್ರಲೇ ಕೈಲಿ ಹಿಡಿಯೋಕೆ ಸುಡುದಿಲ್ಲ ಕೈಲಿ. ಒಂದು ಏನರ ತಗೊಲ್ಲ ಚಮಚೇರಿ ಏನ್ರಿ. ಹಾಂ ನೋಡಿ ಹಂಗೆ ಹಿಡಿ. ಹಾಂ, ಇವು ಬೆಲ್ಲದ ನೀರು ಇವು. ಈ ಬೆಲ್ಲದ ನೀರು ಬಸಿತು ಆತಿದ, ಕೈಗೆ ಮೇಗೆ ಹತ್ತುದಿಲ್ಲ, ಹಂಗೆ ಆಗ್ತೈತಿ ಅದು ಗಿಣ್ಣು.
ಹ್ಞೂ
ಆತು ನೋಡು ಯಾರು.
ತಯಾರ ತಯಾರಾಗೈತಿ ಗಿನ್ನ.
ಹ್ಞೂ
ರೆಡಿ ಆದ್ಮೇಲೆ ಹಿಂಗೆ ಒಳ್ಳೆ ಕೇಕ್ ಕೇಕ್ ಗತೆ ಕಾಣ್ತೈತಿ, ಪೂರ್ತಿ ಸೈಡೆಲ್ಲ ಬಿಟ್ಕೊಂಡೈತಿ, ಕೇಕ್ ಗತೆ ಕಾಣ್ತೈತಿ ಈಗ. ಆಯ್ ಹ್ಞೂ ತೆಗಿವ.
ಹ್ಞೂ ಇಳಿಸ್ತಾನೆ ನೋಡು.
ಹ್ಞೂ ಇಳಿಸ್ಬಿಡ.
ಅವಯ್ಯಪ್ಪ, ಹಾಂ, ಇಳಿಸಿ ನೋಡು.
ಹ್ಞೂ ತಯಾರಾಗೈತಿ ಈಗ ನೋಡು. ಕೈಲೇ ಮುಟ್ರ ಹೇಳ ಏನ ಏನು ಕತಿ.
ಈಗ ನೋಡ್ದ ಕೈಲೇ ಮುಟ್ರೆ ಹೊಟ್ಟೆ ಹತ್ತದ ನೋಡು ಕೈಗದ ನೋಡ
ಹ್ಞೂ ಓಕೆ.
ನೋಡು, ಹತ್ತೈತಿ ಕೈಗಿಲ್ಲ.
ಇಲ್ಲ, ತಯಾರಿ ಒಟ್ಟು ಕೈಗೆ ಮುಟ್ರ ಹತ್ತಲಿಲ್ಲ ಅಂದ್ರೆ ಇದು ಕೇಕ್ ಗತೆ ತಯಾರು ತಯಾರು ಕೇಕ್ ಗತೆಗಾಗೈತಿ.
ಹಾಂ, ಬತ್ತ ಬತ್ತಂದು ನೋಡ್ದ. ಹ್ಞೂ ಹಾಂ
ಈಗ ಇದನ್ನ ಕಟ್ ಮಾಡಿ ಟೇಸ್ಟ್ ಮಾಡೋಣ.
ಹಾಂ,
ಚಾಲು ಮಾಡುವ ಕಟ್ಟಿಂಗ.
ಮಾಡುವ. ಇನ್ನೂ ಸುಡಾದೈತಿ, ಇನ್ನೂ ಮತ್ತೆ ಒಂದು ಸ್ವಲ್ಪ ಆರು ಅಗ್ದಿ ನೋಡು.
ಹಾಂ
ಈಗ ಒಲಿ ಮ್ಯಾಗ ಇಳ್ಸುದ್ ಕೈಲೇ ಇದು.
ಹಾಂ ಬಿಸಿ ಬಿಸಿ ಐತಿ ಇದು.
ಹಾಂ, ಅಗ್ದಿ ಸುಡಾದೈತಿ ಅದು. ಏ ಬಡ್ಡಿ ಬಡ್ಡಿ ದರ್ಸೆ ತಕೋ,
ಇರ್ಲಿ ಬಿಡು, ಇರ್ಲಿ ಬಿಡು, ತೆಗಿಲ್ ಬಿಡು, ಸುಡ ಆಯ್ತದ ನೋಡ್ರಿ. milk pudding ಗಿನ್ನ
ಬಡ್ಡಿ ದರ್ಸೆ ತೆಗಿ.
ಕೇಕ್ ಪೀಸ್ ಬಂದಂಗಲ್ಲ ಸೀದಾ case cake piece cake piece
K ಹಂಗೆ ಮು ಹಂಗೆ ಮುಜ್ಜುಡಿ ಮಾರಬಾರ್ದು ಅವನು.
ಸಾಕ್ಬಿಡು ಸಾಕ್ಬಿಡು ಶಶಿ, ಆಮೇಲೆ ತೆಗಿಯಾಕ ಬರ್ತದ ಬಿಡು.
ಮ್ಯಾಲಿಂದ ಮ್ಯಾಲಿಂದ ಏ ಇದು.
ಹ್ಞೂ ತಿನ್ನೋದಿಲ್ಲ.
ಹಾಂ ಹ್ಞೂ,
ಸೇಮ್ ಕೇಕ್ ಗತೆ ಟೇಸ್ಟ್ ಮಾಡ್ಲ ಒಂದು ತಿನ್ಲ.
ನೀನ ತಿನ್ನಪ್ಪ, ನಾ ತಿನ್ನೋದಿಲ್ಲ.
ಯಾಕ ತಗೋ ಶಶಿ, ಹೆಂಗೈತೆ ಹೇಳಿ ಶಶಿ.
ಹಾಂ ಹಾಂ, ತಿನ್ನ. ಬೆಲ್ಲದ ಬರೋಬ್ಬರಿ ಆಗೈತಿ ನೋಡು.
ಹೆಂಗೈತೆ?
ಸಾಮಾನು ಅದು ಬರೋಬ್ಬರಿ ಆಗೈತಿಲ್ಲ ನೋಡು.
ಚೂಡ ಐತಾನೇನ? ಚೂಡ ಐತಿ. ತಾಯಿ, ನಾನು ಟೇಸ್ಟ್ ಮಾಡ್ತೇನೆ. ಓಕೆ, ನಾನು ಒಂದು ಟೇಸ್ಟ್ ಮಾಡುವ.
ಹ್ಞೂ ತಗೋ.
ಮಸ್ತ.
ಹಾಂ, ಬರೋಬ್ಬರಿ ಆಗೈತಿ ಎಲ್ಲ.
ಬರೋಬ್ಬರಿ ಆಗೈತೆ.
ಹಾಂ.
ಬೆಲ್ಲ ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಎಷ್ಟು ಬೇಕು ಅಷ್ಟೇ ಆಗೈತಿ.
ಹ್ಞೂ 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 ಹ್ಞೂ
ಬರೋಬ್ಬರಿ ಆಗೈತಿ. ಇದೇನದ ಯಾ ನಂದಿನಿ ಇದ್ರಾಗ ಅಲ್ಲಿ ಇಲ್ಲಿ milk pudding ಅಂತಲೇ ಹೇಳ್ತಾರೆ.
ಹ್ಞೂ
ಅವೆಲ್ಲ ಎಷ್ಟು ನ್ಯಾಚುರಲ್ ಏನೋ ಗೊತ್ತಿಲ್ಲ, ಬಟ್ ಇದು ಮಾತ್ರ ಪಕ್ಕ ಎಮ್ಮೆ ಇಳಿದ ಕೈಲೇ ಮಾಡಿದ್ದ.
ಹ್ಞೂ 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 ಮಾಡಿದೆ.
ಹೆಂಗಿದೆ ಇಲ್ಲಿ ನೋಡ್ರಿ, ಇಲ್ಲಿ
ಹ್ಞೂ
ನೋಡ ನೋಡ್ರಿ, ಹಿಂಗೆ ಮುಟ್ಟದ ಕೈಲೇ ಹೆಂಗೆ ಉಳಿದೈತಿ.
ಹ್ಞೂ ಹ್ಞೂ
Cake full best. ಹಾಕೋಣ.
ಅದು.